ಈ ಸಾಗರ ತಾಲೂಕು ಕಚೇರಿ ವಿವಾದನೇ ಇದು ದೊಡ್ಡ ವಿವಾದ. ತಾಲೂಕು ಕಚೇರಿದು ಉದ್ಘಾಟನೆ ಆಗಬೇಕು, ಅರ್ಧಕ್ಕೆ ನಿಲ್ತು ಉದ್ಘಾಟನೆ ಆಗಬೇಕು ಅಂತ ಕೊನೆಗೂ ಅದೇನೋ ಹೆರಿಗೆ ಆಯಿತು ಅಂತಾರೆ, ಬಲಾತ್ಕಾರದ ಹೆರಿಗೆ ಆದಂಗೆ ತಾಲೂಕು ಕಚೇರಿ ಉದ್ಘಾಟನೆ ಆಗಿದೆ. ಮಳೆಗಾಲದಲ್ಲಿ ಹಳೆಯ ಕಟ್ಟಡದಂಗೆ ಎಲ್ಲ ಭಾಗದಲ್ಲಿ ನೀರು ಇಳಿಯೋದನ್ನು ಜನ ನೋಡಿ ದೊಡ್ಡ ಪ್ರತಿಭಟನೆಯನ್ನು ರೈತರು ಮಾತಾಡಿದ್ರು ಮಾಡಿದ್ರು. ಆದರೆ ಏನಾಗಿದೆ, ಪಿ ಡಬ್ಲ್ಯೂ ಡಿ ಲೋಕೋಪಯೋಗಿ ಇಲಾಖೆಯವರು ಇದನ್ನು ಹ್ಯಾಂಡ್ ಓವರ್ ಮಾಡಿದ್ದಾರೆ. ಏನೇನು ಲೋಪದೋಷ ಆಗಿದೆ ಅಂತ ತಹಸೀಲ್ದಾರರು ಸರಿಯಾಗಿ ಪಟ್ಟಿ ಇಟ್ಟು ಅವರಿಗೆ ಬರಿಬೇಕಾಗಿತ್ತು, ಬರ್ದಿಯಾರ ಇಲ್ಲೋ ಗೊತ್ತಿಲ್ಲ. ಈಗ ಈ ಲಿಫ್ಟು ಕೆಟ್ಟೋಗಿದೆ. ಎರಡನೇ ಮಾಡಿಯಲ್ಲಿ ಎ ಡಿ ಎಲ್ ಆರ್ ಇರ್ತಾರೆ, ಬೇರೆ ಇವರೆಲ್ಲ ತಹಸೀಲ್ದಾರರು ಎಲ್ಲ ನೌಕರರು ಇರ್ತಾರೆ. ಯಾರು ವಯಸ್ಸಾಗಿರೋರು ಹತ್ಕೊಂಡು ಹೋಗಲಿ ಅಂತಲೇ ಲಿಫ್ಟ್ ಮಾಡಿರೋದು. ಆ ಲಿಫ್ಟ್ ಇವತ್ತು ಕೆಟ್ಟು ನಿಂತು ಪದೇ ಪದೇ ಕೆಡುತ್ತದು. ತಹಸೀಲ್ದಾರ್ ಅವರೇ ಗಮನಕ್ಕೆ ತಂದರೆ ತಹಸೀಲ್ದಾರ್ ಏನು ಹೇಳ್ತಾರೆ, ಈಗಾಗಲೇ ಅವ್ರು ಬಿಲ್ ತಗೊಂಡು ನಮಗೆ ಹ್ಯಾಂಡ್ ಓವರ್ ಮಾಡಿರೋದ್ರಿಂದ ಈಗ ಅವ್ರು ಮಾಡಲ್ಲ. ಅಂದರೆ ಒಂದು ತಾಲೂಕು ಕಚೇರಿ ಇಷ್ಟು ಸುಸಜ್ಜಿತವಾಗಿ ಹತ್ತು ಕೋಟಿ ಮೇಲೆ ಖರ್ಚು ಮಾಡಿ ಕಟ್ಟಿರೋ ಒಂದು ಕಟ್ಟಡದಲ್ಲಿ ಲಿಫ್ಟ್ ಇಲ್ಲ ಅಂದರೆ ನಾಚಿಕೆಗೇಡು. ತಹಸೀಲ್ದಾರು ಇದು ತಲೆ ಬಗ್ಸ್ಬೇಕು, ಎ ಸಿನೂ ತಲೆ ಬಗ್ಸ್ಬೇಕು, ಡಿ ಸಿನೂ ತಲೆ ಬಗ್ಸ್ಬೇಕು. ನಮ್ಮ ಮಾದರಿ ಕ್ಷೇತ್ರ ಮಾಡ್ತೀನಿ ಅನ್ನೋ ಶಾಸಕರು ಈ ತಾಲೂಕು ಕಚೇರಿಗೆ ಭೇಟಿ ಕೊಟ್ಟು ಇಲ್ಲಿ ಅವ್ಯವಸ್ಥೆನ ನೋಡಬೇಕು. ಇದುವರೆಗೂ ಅವ್ರೇನು ಹೇಳಲಿಲ್ಲ. ಹಿಂದೆ ಶಾಸಕರಾದಾಗ ಅದು ಕಾಮಗಾರಿ ಕಳಪೆ ಆಯಿತು, ಇದು ಕಾಮಗಾರಿ ಕಳಪೆ ಆಯಿತು ಅಂತ ಹೇಳಿ ಭಾಷಣ ಮಾಡ್ತಿದ್ರು. ಈಗ ಶಾಸಕರಾದ ಮೇಲೆ ತಾಲೂಕು ಕಚೇರಿ ಕ ಕಳಪೆ ಕಾಮಗಾರಿ ಆಗಿದ್ದು ಅವರಿಗೆ ಗಮನಕ್ಕೆ ಬಂದಿಲ್ಲ. ಹೊಸ ಲಿಫ್ಟು ಕೆಟ್ಟಿದೆ, ತಾಲೂಕು ಕಚೇರಿ ಆಡಳಿತನೂ ಕೆಟ್ಟಿದೆ, ಶಾಸಕರ ಆಡಳಿತನೂ ಕೆಟ್ಟಿದೆ. ಜನ ತಿರುಗಿ ಬೀಳೋ ಮುನ್ನ, ಜನ ಧಿಕ್ಕಾರಕ್ಕೆ ಹೋಗೋ ಮುನ್ನ ಇವರು ಈಗಲಾದರೂ ಇದನ್ನು ಸರಿಪಡಿಸ್ಬೇಕು ಅಂತ ನಾನು ಮಲೆನಾಡು ರೈತ ಹೋರಾಟ ಸಮಿತಿ ಪರವಾಗಿ ಆಗ್ರಹ ಮಾಡ್ತೀನಿ. ನಮ್ಮ ಜೊತೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರವಿ ಕುಗ್ವೆ ಅವರಿದ್ದಾರೆ, ನಮ್ಮ ರೈತ ಸಂಘದ ರಮೇಶ್ ಅವರಿದ್ದಾರೆ. ಎಲ್ಲ ಜನರ ಅಭಿಪ್ರಾಯನೇ ಇದು. ಇಲ್ಲಿ ಎಲ್ಲದೂ ಸರಿ ಇರ್ಬೇಕು. ತಾಲೂಕು ಕಚೇರಿ ಅಂದರೆ ಸಾರ್ವಜನಿಕರು ನೂರಾರು ಜನ, ಇಡೀ ಕ್ಷೇತ್ರದ ಜನ, ಇಡೀ ತಾಲೂಕಿನ ಜನ, ಭಾಳ ಜನ ಇವತ್ತು ಈ ತಾಲೂಕು ಕಚೇರಿಗೆ ಪ್ರತಿನಿತ್ಯ ಓಡಾಡ್ತಾರೆ. ಈಗಾಗಲೇ ಕಂದಾಯ ಸಚಿವರು ಹೇಳಿದ್ದಾರೆ, ಎರಡು ತಿಂಗಳೊಳಗೆ ಬಗರ್ಕುಂ ಅರ್ಜಿನೆಲ್ಲ ವಿಲೇವಾರಿ ಮಾಡಬೇಕು ಅಂತ. ಮೂವತ್ತೈದು ಸಾವಿರ ಅರ್ಜಿ ಇವತ್ತು ತಾಲೂಕು ಕಚೇರಿಲಿ ಪೆಂಡಿಂಗ್ ಇದೆ. ಯಾವ ರೀತಿ ಈ ಸಚಿವರ ಆದೇಶನ ಈ ತಾಲೂಕು ಕಚೇರಿ ಪಾಲಿಸುತ್ತೆ, ತಹಸೀಲ್ದಾರ್ ಪಾಲಿಸುತ್ತೆ ಅಂತ ನೋಡಬೇಕು. ಮತ್ತು ಬಗರ್ಕುಂ ಅಧ್ಯಕ್ಷರು ಶಾಸಕರೇ ಆಗಿದ್ದಾರೆ, ಅವ್ರು ಯಾವ ರೀತಿ ಭೂಮಿ ಕೊಡೋದಕ್ಕೆ ಸರ್ಕಾರದ ಆದೇಶದ ಪ್ರಕಾರ, ಕಂದಾಯ ಸಚಿವರ ಆದೇಶದ ಪ್ರಕಾರ ಕ್ರಮ ತಗೊಳ್ತಾರೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಕಾದು ಎರಡು ಚೇಂಜ್ ಮಾಡಿಬಿಟ್ಟೆ, ಮಿಸ್ ಆಗ್ಬಿಟ್ಟಿದೆ. ಮತ್ತೆ
ಶಶಿ ಧ್ವನಿ ಮಾಧ್ಯಮಕ್ಕೆ ಸ್ವಾಗತ. ಈಗಾಗಲೇ ನಮ್ಮ ನಾಯಕರು, ಹಿರಿಯ ಹೋರಾಟಗಾರರು ತೀನಾ ಶ್ರೀನಿವಾಸ್ ಅವರು ಈ ತಾಲೂಕು ಕಚೇರಿ ಅವ್ಯವಸ್ಥೆ ಬಗ್ಗೆ ಹೇಳಿದ್ದಾರೆ. ಜೊತೆಗೆ ರೈತ ಸಂಘದ ಕಾರ್ಯಾಧ್ಯಕ್ಷರು ಹೋರಾಟಗಾರ ರಮೇಶ್ ಅವರು ಇದ್ದಾರೆ, ಕೆಳದಿ ರಮೇಶ್ ಅವರು.
ನಮ್ಮ ತಹಸೀಲ್ದಾರು ಇವತ್ತೇನು ತಾಲೂಕು ಮ್ಯಾಜಿಸ್ಟ್ರೇಟು ಈಗ ಈ ಕಡೆ ಆರಂಭ ಆಗಿ ಮೂರು ಬಾರಿ ಶಾಸಕರಾಗಿದ್ದೀನಿ ಅಂತ ಹೇಳ್ತಕ್ಕಂಥ ಬೇಳೂರು ಗೋಪಾಲ ಕೃಷ್ಣ ಅವರು ಈ ಹ್ಯಾಂಡ್ ಓವರ್ ಏನು ಮಾಡ್ಕೊಂಡಿದ್ರ ಬಗ್ಗೆ ನಾವು ಸಾಕಷ್ಟು ಸರಿ ಇದು ಅದ್ರ ಬಗ್ಗೆ ಮಾತಾಡಿದ್ದೀವಿ. ಹಾಗಾಗಿ ಅವ್ಯವಸ್ಥೆ ಬಗ್ಗೆ ನಮ್ಮ ಹೋರಾಟಗಾರರು, ನಮ್ಮ ನಾಯಕರು ಹೇಳಿದ್ದಾರೆ. ಮೇಲಿರೋದಲ್ಲ ತಹಸೀಲ್ದಾರ್ ಎರಡನೇ ಮಾಡಿಯಲ್ಲಿ ಅವರು ಕಾಲಿಲ್ಲದೆ ಇದ್ದವರಿಗೆ, ಅರವತ್ತು ಅರವತ್ತು ಎಂಬತ್ತು ವರ್ಷ ತೊಂಬತ್ತು ವರ್ಷ ಇರ್ತಕ್ಕಂಥ ಧ್ವನಿ ಇಲ್ಲದೆ ಇದ್ದವರಿಗೆ, ಕಾಲಿಲ್ಲದೆ ಇದ್ದವರಿಗೆ, ವಯಸ್ಸಾದವರಿಗೆ ಹತ್ತಕ್ಕಾಗಲ್ಲ. ಈ ತಾಲೂಕು ಕಟ್ಟಡ ಏನು ಕಚೇರಿ ಉದ್ಘಾಟನೆ ಆಗಿದೆ, ಉದ್ಘಾಟನೆ ಆಗಿದ್ದು ಮಾರನೇ ದಿವಸನೇ ಲಿಫ್ಟ್ ಸರಿ ಇಲ್ಲ. ಇವತ್ತು ಹೆಚ್ಚು ಕಡಿಮೆ ಮೂರ್ನಾಲ್ಕು ತಿಂಗಳಿಂದ ನೂರು ದಿವಸದ ನಂತರ ಆಗಿದೆ ತಾಲೂಕು ಕಚೇರಿ ಇಲ್ಲಿಗೆ ಆರಂಭವಾಗಿ. ಅದರಲ್ಲಿ ಸರಿಯಾಗಿ ಹತ್ತು ದಿನ ಕೆಲಸ ಮಾಡಿಲ್ಲ ತಾಲೂಕಾ ಇದು ಲಿಫ್ಟು, ತಾಲೂಕು ಕಚೇರಿಯ ಲಿಫ್ಟು. ಹಾಗಾಗಿ ತಹಸೀಲ್ದಾರರು ನೀವು ಮೇಲಿರೋದಲ್ಲ, ಅಂತಸ್ತಲ್ಲ ಇದು, ಇದು ರಾಜಪ್ರಭುತ್ವ ಹೋಗಿ ಪ್ರಜಾಪ್ರಭುತ್ವದಲ್ಲಿದ್ದೀವಿ. ನೀವು ಈಗ ಬ ತಹಸೀಲ್ದಾರ್ ಅಂತ ಅಂದರೆ ನೀವು ಎಲ್ಲೋ ಮೇಲಿಂದ ಇಳಿದು ಬಂದಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ತಾಲೂಕು ಮ್ಯಾಜಿಸ್ಟ್ರೇಟ್ರು, ನಿಮ್ಮ ಬಗ್ಗೆ ವೈಯಕ್ತಿಕ ಗೌರವ ಇದೆ, ಆ ಹುದ್ದೆ ಬಗ್ಗೆ ಗೌರವ ಇದೆ. ನೀವು ಪಬ್ಲಿಕ್ ಸರ್ವೆಂಟ್, ನೀವು ಅದನ್ನು ನೀವು ನೆನಪಲ್ಲಿ ಇಟ್ಕೋಬೇಕು. ಕೆಳಗಡೆ ಕಚೇರಿಯನ್ನು ಮಾಡ್ಕೋಬೇಕು. ನಮ್ಮ ಶಾಸಕರು ಮೂರು ಬಾರಿ ಆಗಿದ್ದಾರೆ ಬೇಲೂರು ಗೋಪಾಲಕೃಷ್ಣ ಅವರು. ಜನಸಾಮಾನ್ಯರಿಗೆ, ವಯಸ್ಸಾದವರಿಗೆ, ಕುಂಟ್ರಿಗೆ, ಕುಡಿದವರಿಗೆ ತಾಲೂಕಾ ತಹಸೀಲ್ದಾರನ್ನ ಕೆಳಗಡೆ ಶಿಫ್ಟ್ ಮಾಡಿಸ್ಬೇಕು ಅನ್ನೋ ಕನಿಷ್ಠ ಪ್ರಜ್ಞೆ ಇಲ್ಲ ಅಂದರೆ ಇವ್ರಿಗೆ ಏನಂತ ಹೇಳೋಣ ನಾವು? ಅನೇಕ ವಿಚಾರದಲ್ಲಿ ನಮ್ಮ ರೈತ ಸಂಘದವ್ರು ಇರ್ಬೋದು, ತೀನಾ ಶ್ರೀನಿವಾಸ್ ಅವರು ಎಲ್ಲ ಹೇಳಿದ್ದಾರೆ. ಆಡಳಿತ ಪಕ್ಷದ ಶಾಸಕರು ಹಾಕೊಂಡು ಒಂದು ನಿಗಮ, ಅರಣ್ಯ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಒಂದು ತಹಸೀಲ್ದಾರನ ಕಚೇರಿನ ಕೆಳಗಡೆ ಸ್ಥಳಾಂತರ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಇನ್ನೇನು ಮಾಡೋಕ್ಕೆ ಸಾಧ್ಯ ನಿಮಗೆ? ನೀವು ಕನಿಷ್ಠ ಇದು ಒಂದು ನೊಂದವರಿಗೆ ತಹಸೀಲ್ದಾರ್ ಸಿಗ್ತಕ್ಕಂಥ ಕೆಲಸನೇ ನೀವು ಮಾಡಿಲ್ಲ. ಹಾಗಾಗಿ ಜರೂರಾಗಿ ಚಂದ್ರಶೇಖರ್ ಅವರು, ಮಾನ್ಯ ತಹಸೀಲ್ದಾರರು ಕೆಳಗಡೆ ಕಚೇರಿಯನ್ನು ನೀವು ಶಿಫ್ಟ್ ಮಾಡಬೇಕು. ಈಗ ಆ ಟಪಾಲು ವ್ಯವಸ್ಥೆನೂ ಸರಿ ಇಲ್ಲ. ಆಮೇಲೆ ಕಂಪ್ಯೂ ಇದನ್ನ ಪಾಣಿ ಕೊಡ್ತಕ್ಕಂಥ ವ್ಯವಸ್ಥೆ ಈಗ ಈಗ ಒಂದು ತಿಂಗಳಿಂದ ಆಗಿದೆ. ಭೂಮಿ ವ್ಯವಸ್ಥೆ ಈಗಾಗಲೇ ಕಟ್ಟಡ ಒಳಗಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ಹಿಂದೊಮ್ಮೆ ನೀವು ಗಮನ ಸೆಳೆದಾಗಲೂ ಕೂಡ ಶ್ರೀನಿವಾಸ್ ಅವರು, ನಾವು ರೈತ ಸಂಘದ ಅನೇಕ ನಮ್ಮ ಅಧ್ಯಕ್ಷರು, ಈಗ ಜಿಲ್ಲಾಧ್ಯಕ್ಷರು ದಿನೇಶ್ ಅವರು ಇದ್ದಾರೆ, ಅವರು ಸಾಕಷ್ಟು ಸರಿ ಚಳವಳಿ ಮೂಲಕ ಗಮನ ಸೆಳೆದಿದ್ರು.
ದಿನೇಶ್
ನಿಮಗೆ ಕಿವಿ ಇಲ್ಲ ಶಾಸಕರೇ, ನಿಮಗೆ ಕಣ್ಣಿಲ್ಲ, ನಿಮ್ಮ ಚರ್ಮ ದಪ್ಪ ಆಗಿ ಹೋಗಿದೆ, ಒಂದು ಎರಡು ವರ್ಷ ಬಾಯಿನಿಲ್ಲ, ಎರಡು ವರ್ಷ ಆಗಲಿ ಅಂತ ಸುಮ್ಮನೆ ನಮ್ಮ ಸ್ನೇಹಿತರು ದಿನೇಶ್ ಅವರು, ಶ್ರೀನಿವಾಸ್ ಅವರು ಹೋರಾಟ ಮಾಡ್ತಾಯಿದ್ರು.
ಬಾಯಿಲ್ಲ ಬಾಯಿ.
ನಾವೀಗ ಬಾಯಿ ಬಿಟ್ಟಿದ್ದೀವಿ, ಇಲ್ಲ ಟೈಮ್ ಕೊಟ್ಟಿದ್ದೀವಿ ನಿಮಗೆ. ನಿಮ್ಮ ಭಾಳ ಮೂರನೇ ಬಾರಿ ಆಗಿದ್ದೀರಿ, ಓವರ್ ಸ್ಪೀಡ್ ಇತ್ತು ನಿಮ್ಮ ನೂರು ಕಿಲೋಮೀಟ್ರ್ ಸ್ಪೀಡು. ಏನು ಕೆಲಸ, ಏನು ಕೆಲಸ ಆಗಲ್ಲ ನಿಮ್ಮದು. ಬರೇ ಬುರುಡೆ ಬುರುಡೆ ಬಿಟ್ಟರೆ ನಿಮ್ಮದು ಖಾಲಿ ಡಬ್ಬ, ಬರೇ ಕೈ ಮಾಡೋದು ಇದು ಬಿಟ್ಟರೆ ನಿಮ್ಮಲ್ಲಿ ಮೂರು ಬಾರಿ ಅಲ್ಲ ಐದು ಬಾರಿ ಶಾಸಕರಾದರೂ ನಿಮ್ಮ ಅನುಷ್ಠಾನಕ್ಕೆ ಯಾವ ಕೆಲಸಗಳಲ್ಲೂ ಬರೋದಿಲ್ಲ. ನಿಮಗೆ ಬದ್ಧತೆ ಇಲ್ಲ, ನಿಮಗೆ ಆ, ತಿಳುವಳಿಕೆಯನ್ನು ಅನುಭವದಿಂದ ತಿಳ್ಕೊಳ್ತಕ್ಕಂಥ ಆಸಕ್ತಿನೂ ನಿಮಗಿಲ್ಲ. ನಿಮಗೆ ಅವರಿಗೆ ಇವೆಲ್ಲ ಈ ಲೋಪಗಳಿಗೆ ಶಾಸಕರೇ ಕಾರಣ. ಈಗ ಮುಂದಿನ ದಿನದಲ್ಲಿ ನಮ್ಮ ಹಿರಿಯ ನಾಯಕರು ತೀನಾ ಶ್ರೀನಿವಾಸ್ ಅವರು, ಜಿಲ್ಲಾ ನಮ್ಮ ರೈತ ಸಂಘದ ಅಧ್ಯಕ್ಷರು ರಮೇಶ್ ಅವರು ಅನೇಕ ಹೋರಾಟಗಳನ್ನ ಮಾಡಿದ್ದಾರೆ. ಈಗ ತಾಲೂಕಾ ಕಚೇರಿಯ ಅವ್ಯವಸ್ಥೆ ಇರ್ಬೋದು, ಎ ಸಿ ಕಚೇರಿಯ ವ್ಯವಸ್ಥೆ ಇರ್ಬೋದು, ಮುಂದಿನ ದಿನದಲ್ಲಿ ಹೋರಾಟವನ್ನು ತೀವ್ರಗೊಳಿಸ್ತೀವಿ, ಅವ್ರ ಜೊತೆಗೆ ನಾವು ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ರಮೇಶ್.
ಪ್ರತಿಭಟನೆ ಮಾಡಿದ್ದು ಏನಾಯಿತು ಅಂತ.
ಈ ಹಿಂದೆ ಶಿವಮೊಗ್ಗ ಜಿಲ್ಲಾ ರೈತ ಸಂಘ ಚಳವಳಿ ಮುಖಾಂತರ ಈ ತಾಲೂಕು ಕಚೇರಿ ಕಟ್ಟಡ ಕಳಪೆ ಕಾಮಗಾರಿ ಬಗ್ಗೆ ಗಮನ ಸೆಳೆದಿತ್ತು. ಇದರ ಬಗ್ಗೆ ಸ್ವಯಂ ಪ್ರೇರಿತ ದೂರನ್ನು ದಾಖಲು ಮಾಡಿಕೊಂಡು ತನಿಖೆ ಆಗಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಮಾಡಿದ್ವಿ. ಎ ಸಿ ಅವರು ಈ ದೂರು ದಾಖಲು ಮಾಡಿಕೊಳ್ಳಿಕ್ಕೆ ಡಿ ಸಿ ಅವರ ಮಾರ್ಗದರ್ಶನ ಕೋರಿ ಪತ್ರ ಬರೆದಿದ್ರು. ಈವರೆಗೂ ಕೂಡ ಆ ಪತ್ರಕ್ಕೆ ಉತ್ತರ ಬಂತು ಇಲ್ಲ ಏನು ತಿಳಿಸಿಲ್ಲ. ಡಿ ಸಿ ಅವರು ಕೂಡ ಯಾವ ಸೂಚನೆ ಕೊಟ್ಟರು, ಯಾವ ಮಾರ್ಗದರ್ಶನ ಮಾಡಿದ್ದಾರೆ ನಮಗೆ ತಿಳಿಸಿಲ್ಲ. ಹಾಗೆ ಈ ಲಿಫ್ಟು ಅದೇನೋ ಹಿರಿಯರು ಮಾತ್ರ, ಹಿರಿಯ ನಾಗರಿಕರು ಮಾತ್ರ ಓಡಾಡಬೇಕು ಅಂತ ಏನೋ ಹೇಳಿದ್ರು ಅವತ್ತು ನಮ್ಮ ತಹಶೀಲ್ದಾರು. ಆ ಥರದ್ದು ಲಿಫ್ಟ್ಗಳಿದಾವ, ವಯಸ್ಸಾದವ್ರು ಮಾತ್ರ ಓಡಾಡೋಕ್ಕೆ ಲಿಫ್ಟ್ ರೆಡಿ ಮಾಡಿದಾರ ಅಥವಾ ಎಲ್ಲರೂ ಓಡಾಡ್ಬೋದು ಅಂತ ನಂಗೆ ಗೊತ್ತಿಲ್ಲ. ಅವ್ರು ಏನು ನೀಲನಕ್ಷೆ ತಯಾರು ಮಾಡಿದ್ರು ಆ ಸಂದರ್ಭದಲ್ಲಿ ಯಾವ ಥರ ಲಿಫ್ಟ್ ಹಾಕಬೇಕು ಅಂತ ಇತ್ತೋ ಗೊತ್ತಿಲ್ಲ. ಇದು ಹಾಕಿದ ದಿವಸದಿಂದನೂ ಇವತ್ತಿನವರೆಗೂ ಸರಿಯಾಗಿ ಕಾರ್ಯನಿರ್ವಹಿಸಿಲ್ಲ. ನಮ್ಮ ಏನು ಬೇಡಿಕೆ ಇತ್ತು ದೂರು ದಾಖಲು ಮಾಡ್ಕೊಳ್ಬೇಕು ಅನ್ನೋ ಆ ಆ ವಿಚಾರಕ್ಕೆ ನಮ್ಮ ಸಾಗರ ಉಪ ವಿಭಾಗಾಧಿಕಾರಿಗಳು ಕೂಡ ಮೊನ್ನೆ ಕೇಳಿದಾಗ, ಇಲ್ಲ ಅವ್ರು ಇನ್ನೂ ಕೆಲಸ ಪೂರೈಸಿಲ್ಲ, ನಾವು ಇನ್ನೂ ನಾಲ್ಕು ಕೋಟಿ ಕೆಲಸ ಬಾಕಿ ಇದೆ ಅಂತೇಳಿ ಕಾಂಟ್ರಾಕ್ಟರ್ ಹೇಳ್ತಾ ಇದ್ದಾರೆ ಅಂಥೇಳಿ ನನಗೆ ಒಂದು ಉತ್ತರವನ್ನು ಕೊಟ್ಟರು. ನನಗೆ ಆ ಉತ್ತರ ಬೇಕಾಗಿಲ್ಲ. ಈಗ ಆಗಿರೋ ಕೆಲಸ ಕಳಪೆ ಆಗಿದೆ, ಕಳಪೆ ಆಗಿಲ್ಲ, ಸಂಪೂರ್ಣವಾಗಿ ಸುಸ್ಥಿತಿಯಲ್ಲಿದೆ ಅನ್ನೋದಾದರೆ ಆ ಒಂದು ಉತ್ತರವನ್ನಾದರೂ ರೈಟಿಂಗಲ್ಲಿ ಕೊಡಿ ಅಂತ ಕೇಳಿದ್ದೀನಿ. ಇನ್ನೊಂದು ನಾಲ್ಕೈದು ದಿವಸದೊಳಗೆ ಆ ಉತ್ತರವನ್ನು ಪಡ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲ ಅಂತಂದರೆ ಇಪ್ಪತ್ತೊಂದನೇ ತಾರೀಕು ಹೇಗೂ ಚಳುವಳಿಗೆ ಸಾಗರದಲ್ಲಿ ಜಿಲ್ಲಾದ್ಯಂತ ರೈತರು ಈ ಅರಣ್ಯ ಭೂಮಿ ಸಂತ್ರಸ್ತರಿರ್ಬೋದು, ಮುಳುಗಡೆ ಸಂತ್ರಸ್ತರಿರ್ಬೋದು, ಬಗರ್ಕುಂ ಸಂತ್ರಸ್ತರಿರ್ಬೋದು, ಇನ್ನಿತರೆ ಭೂ ಹಕ್ಕು ವಂಚಿತರ ವೇದಿಕೆ ಮತ್ತು ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ವತಿಯಿಂದ ಭಾಳ ದೊಡ್ಡ ಮಟ್ಟದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜಿಲ್ಲೆ ಮತ್ತು ಬೇರೆ ಬೇರೆ ಜಿಲ್ಲೆಯಿಂದ ರೈತರು, ರೈತ ಮುಖಂಡರುಗಳೆಲ್ಲ ಬರ್ತಾ ಇದ್ದಾರೆ. ಅವತ್ತು ಕೂಡ ಮಂತ್ರಿಗಳು ಬರಬೇಕಾಗತ್ತೆ, ಡಿ ಸಿ ಬರಬೇಕಾಗತ್ತೆ. ಆ ಸಂದರ್ಭದಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ತಾಲೂಕು ಕಚೇರಿಯ ಕಳಪೆ ಕಾಮಗಾರಿಯ ಕುರಿತು ಮಾನ್ಯ ಅರಣ್ಯ ಹಕ್ಕು ಸಮಿತಿ ಅಧ್ಯಕ್ಷರಾದಂಥ ತೀನಾ ಶ್ರೀನಿವಾಸ್ ಅವರು ಹಾಗೂ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದಂಥ ರವಿಕುಮಾರ್ ಕುಗ್ವೆ ಅವರು ಹಾಗೂ ನಮ್ಮ ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದಂಥ ದಿನೇಶ್ ಶಿರೋಳ್ ಅವರು ಪತ್ರಿಕಾಗೋಷ್ಠಿ ಪತ್ರಿಕಾ ಮಾಧ್ಯಮದ ಮೂಲಕ ಇವತ್ತು ಗಮನವನ್ನು ಸೆಳೆದರು. ಇವತ್ತು ತಾಲೂಕಿನಲ್ಲಿ ಆಡಳಿತ ವ್ಯವಸ್ಥೆ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯ, ರಾಜಕಾರಣಿಗಳ ನಿರ್ಲಕ್ಷ್ಯದಿಂದ ಇವತ್ತು ಜನಸಾಮಾನ್ಯರು ಇವತ್ತು ಪರದಾಡುವಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಸರಿ ಸುಮಾರು ಇವತ್ತು ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಒಂದು ತಿಂಗ್ ಒಂದು ವರ್ಷದ ನಾಲ್ಕು ತಿಂಗಳು ಅವಿ ಅವಧಿ ಮುಗಿತಾ ಬಂದರೂ ಭೂ ನ್ಯಾಯಮಂಡಳಿನ ಸ್ಥಾಪಿಸದೆ ಇವತ್ತು ಭೂ ನ್ಯಾಯಮಂಡಳಿ ಮೂಲಕ ಹಲವಾರು ಅರ್ಜಿಗಳು ಇತ್ಯರ್ಥ ಆಗದೆ ಇವತ್ತು ರೈತರು ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ. ಕಳೆದ ಬಾರಿ ಹಾಲಪ್ಪನವರು ನಾಲ್ಕು ವರ್ಷ ಆದಮೇಲೆ ಭೂನ ಭೂ ನ್ಯಾಯ ಮಂಡಳಿ ತ್ರಿಬುನಲ್ ಕಮಿಟಿಯನ್ನು ರಚನೆ ಮಾಡಿದರು. ಅವರ ದಾಖಲೆಯನ್ನು ಮುರಿಲಿಕ್ಕೆ ಇವರು ಪ್ರಯತ್ನ ಮಾಡ್ತಿದ್ದಾರೆ ಅಂತ ಕಾಣುತ್ತೆ. ಯಾಕಂದರೆ ಎರಡು ವರ್ಷ ಆಗ್ತಾ ಬಂದು ಒಂದೂವರೆ ವರ್ಷ ಆಗ್ತಾ ಬಂದರೂ ಭೂ ನ್ಯಾಯ ಮಂಡಳಿ ಸ್ಥಾಪನೆ ಆಗಿಲ್ಲ. ನಿಮಗೆ ನಿಜವಾಗ್ಲೂ ರಾಜಕೀಯ ಬದ್ಧತೆ ಇದೆಯಾ? ನಿಮಗೆ ಬದ್ಧತೆ ಇಲ್ಲ ಅಂದ್ರೆ ರಾಜೀನಾಮೆ ಕೊಡ್ರಿ. ಯಾರು ಬಂದು ಒಳ್ಳೆಯ ಉತ್ತಮ ಎಲೆಕ್ಟೆಡ್ ಮೆಂಬರ್ಗಳು ಆಯ್ಕೆಯಾಗಿ ಇವತ್ತಿಂಥ ಸಮಸ್ಯೆಗಳನ್ನ ಬಗೆಹರಿತಾರೆ. ಆದಷ್ಟು ಬೇಗ ಈ ಒಂದು ಭೂ ನ್ಯಾಯ ಮಂಡಳಿನ ಕಮಿಟಿಯನ್ನು ರಚನೆ ಮಾಡ್ಬೇಕಂತ ಹೇಳಿ ಮಾಧ್ಯಮದ ಮೂಲಕ ನಾನು ಹೇಳ್ತೀನಿ.
ಆಗಿದೆ ಅಂತ ಮೊನ್ನೆ ಮಂತ್ರಿಗಳಾದ್ರೆ ಉತ್ತರ ಕೊಟ್ಟರಲ್ಲ.
ಏ ಅದು ಸರ್ ಬಂದೇ ಇಲ್ಲ ಅಂತ ಸರ್, ಸುಳ್ಳು ಹೇಳಿದ್ರು ಅವರು.